ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕಳೆದ ಕೆಲವು ದಿನಗಳಿಂದ ತಾಲೂಕಿನಾದ್ಯಂತ ನಿರಂತರ ಸುರಿಯುತ್ತಿರುವ ಮಳೆಯಿಂದಾಗಿ ದೋಣಿ ನದಿಗೆ ಪ್ರವಾಹ ಬಂದು ರಸ್ತೆ ಸಂಚಾರ ದುರಸ್ತವಾದ ಹಿನ್ನೆಲೆಯಲ್ಲಿ ಶಾಸಕ ಹಾಗೂ ಕೆಎಸ್ಡಿಎಲ್ ಅಧ್ಯಕ್ಷ CS nadagouda ಅಪ್ಪಾಜಿಯವರು ಇಲಾಖಾ ಅಧಿಕಾರಿಗಳೊಂದಿಗೆ ಬುಧವಾರ ದೋಣಿ ನದಿ ಪ್ರವಾಹದ ವೀಕ್ಷಣೆ ನಡೆಸಿ ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡೆದುಕೊಂಡರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶಿಥಿಲಗೊಂಡ ಸೇತುವೆಯ ನಿರ್ಮಾಣ ಕಾಮಗಾರಿಯನ್ನ ಡಿಪಿಆರ್ ಅನ್ನ ಲೋಕೋಪಯೋಗಿ ಹಾಗೂ ಕೆಆರ್ಡಿಸಿಎಲ್ ಇಲಾಖೆ ವತಿಯಿಂದ ಈಗಾಗಲೇ ಮಂಜೂರಾತಿಗಾಗಿ ಸರ್ಕಾರಕ್ಕೆ ಕಳಿಸಿಕೊಡಲಾಗಿದೆ. ಇದರ ಕುರಿತು ನಿನ್ನೆ ನಡೆದ ಸಭೆಯಲ್ಲಿ ತಾತ್ವಿಕ ಒಪ್ಪಿಗೆ ಸಿಕ್ಕಿದೆ. ಈ ಪ್ರಸ್ತಾವನೆ ಆರ್ಥಿಕ ವಿಭಾಗಕ್ಕೆ ಅನುಮೋದನೆಗಾಗಿ ಕಳಿಸಿಕೊಡಲಾಗಿದೆ. ಅದು ಸಿಕ್ಕ ನಂತರ ಒಪ್ಪಿಗೆ ಪಡೆದು ಸೇತುವೆ ಕಾಮಗಾರಿಯನ್ನ ಆರಂಭಿಸಲಾಗುವುದು. ಇದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ. ಇದಕ್ಕಾಗಿ ಯಾವುದೇ ಕಾರಣಕ್ಕೂ ರಸ್ತೆ ಸಂಚಾರಕ್ಕೆ ತೊಂದರೆ ಆಗದಂತೆ ನೋಡಿಕೊಳ್ಳಲು ಡೈವರ್ಷನ್ ಇಂಪ್ರೂವ್ ಮಾಡುವ ಉದ್ದೇಶದಿಂದ ಇದಕ್ಕಾಗಿ ಅಧಿಕಾರಿಗಳೊಂದಿಗೆ ಮಾತನಾಡಿದ್ದೇನೆ. ಇದರ ಜೊತೆಗೆ ತಾಳಿಕೋಟೆ ಮೂಗಿಹಾಳ ಮಾರ್ಗದ ರಸ್ತೆ ಕಾಮಗಾರಿ ಈ ಮೊದಲು 2.5 ಕಿಲೋಮೀಟರ್ ಮಂಜೂರಾಗಿದ್ದು, ಈಗ ಮತ್ತೆ 2.5 ಕಿಲೋಮೀಟರ್ಗೆ ಅನುಮತಿ ಪಡೆದು ಒಟ್ಟು 5 ಕೋಟಿ ರಸ್ತೆ ನಿರ್ಮಿಸಲಾಗುವುದು. ಇದರಿಂದ ಈ ಗ್ರಾಮಗಳಿಗೆ ಪಟ್ಟಣಕ್ಕೆ ಬಂದು ಹೋಗುವವರಿಗೆ ಅನುಕೂಲವಾಗುವುದು ಅಂತ ತಿಳಿಸಿದರು.
ಇಲ್ಲ, ರಿಪೇರ್ ಇಲ್ಲ, full new bridge, new bridge, full new bridge.
full ಹೊಸದಾಗಿ.
ಈ ಸಮಯದಲ್ಲಿ ಮುಖಂಡರಾದ ಚಿನ್ನುದಣಿ ಬಸರಕೋಡ, ಪ್ರಭುಗೌಡ ಮದರಕಲ್, ಸಿದ್ದನಗೌಡ ಪಾಟೀಲ ನಾವದಗಿ, ವಿಜಯಸಿಂಗ್ ಹಾಜೇರಿ, ಮಲ್ಲಿಕಾರ್ಜುನ ಪಟ್ಟಣಶೆಟ್ಟಿ, ಬಸನಗೌಡ nadagouda ಶಳ್ಳಗಿ, ಕಾಸಿಂ ಪಾಟೀಲ ಮೂಕಿಹಾಳ, ಫಯಾಜ್ ಉತ್ನಾಳ, ಕಾರ್ಯನಿರ್ವಾಹಕ ಅಭಿಯಂತರ RK Manjamdar, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಜಮಲ್ ದಿನ್ನಿ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ 26 ಕನ್ನಡ, ವಿಜಯಪುರ.
Shortly ಅದನ್ನು ಅಪ್ರೂವ್ ಮಾಡ್ತೀವಿ ಅಂತ ನಿನ್ನೆ ಮೀಟಿಂಗ್ ನಲ್ಲಿ ಹೇಳಿದ್ದಾರೆ, ಮಾಡಿದ್ದಾರೆ. ತುರ್ತಾಗಿ ಇದನ್ನು ಮಾಡಬೇಕು ಒಂದು, ಮತ್ತು ಇದು ಬ್ರಿಡ್ಜ್ ಅಪ್ರೂವ್ ಆದ ಮೇಲೆ ಕೂಡ ಇದು ಕನಿಷ್ಠ 1.5 ವರ್ಷ ತಗೊಳುತ್ತೆ ಮಾಡ್ಲಿಕ್ಕೆ, ರಿಪೇರಿ ಆಗ್ಲಿಕ್ಕೆ.
ಈ ರಿಪೇರಿ ಮಾಡಿದಾಗ ಪೂರಾ full ಹೊಸದಾಗಿ.
ಇಲ್ಲ, ರಿಪೇರಿ ಇಲ್ಲ, full new bridge, new bridge, full new bridge.
new bridge.
ಇದು ಅಟ್ಲೀಸ್ಟ್ 1.5 ವರ್ಷ 2 ವರ್ಷ ತಗೊಳುತ್ತೆ ಕಂಪ್ಲೀಟ್ ಆಗ್ಲಿಕ್ಕೆ. ಇನ್ the mean time ಈ ಡೈವರ್ಷನ್ ಏನಿದೆ ಅಲ್ಲ, ಆ ಡೈವರ್ಷನ್ ಇಂಪ್ರೂವ್ ಮಾಡಬೇಕು ಅನ್ನುವಂಥದ್ದು. ಏ ಗಾಡಿ ಬಾ ಅಂತ ಹೇಳ್ಬಿಡ್ಬೇಕಾಗಿ.
ಅಲ್ಲಿ ಬಂಡ ಅಲ್ಲಿ ಬರ್ಲಿಕ್ಕೆ ಬರೋದಿಲ್ರಿ,
ಇದ್ರ ಜೊತೆಯಾಗಿ ಈಗ ಮೂಕ್ಯಾಳ ಮೇಲೆ ಏನು ಬರೋ ರಸ್ತೆ ಇದಲ್ಲ, ಅದಕ್ಕೆ ಒಂದು 5 ಕೋಟಿ ರೂಪಾಯಿ ಕೇಳಿದೀವಿ.
ಅದೇ ತಂದಿನಿ.
ಈಗ 2.5 ಕಿಲೋಮೀಟರ್ ಆಗಿದೆ, ಇನ್ನ 2.5 ಕಿಲೋಮೀಟರ್ ಮಾಡಬೇಕಾಗಿದೆ ಅಂತ ಕೇಳಿದೀವಿ, 3 ಕಿಲೋಮೀಟರ್. ಅದಕ್ಕೆ ತಾತ್ವಿಕವಾಗಿ ನಿನ್ನೆ ಮೀಟಿಂಗ್ ನಲ್ಲಿ ಒಪ್ಕೊಂಡಿದ್ದಾರೆ, ಅದು ಕೂಡ ಪ್ರೊಸೆಸ್ ಆಗ್ತಾ ಇದೆ. ಸೊ ಕೂಡಲೇ ಅದನ್ನು ಕೂಡ ಚಾಲೂ ಮಾಡ್ತೀವಿ. ಅಂದ್ರೆ ತಾಳಿಕೋಟಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗದ ರೀತಿಯಲ್ಲಿ ಮಾಡುವಂತ ಪ್ರಯತ್ನ ಮಾಡೋದು.
ಅಲ್ಲಿ ಜನಕ್ಕೆ ತೊಂದರೆ ಆಗ್ಬಾರ್ದು. ಅಲ್ಲಿ ಕೆಳ ಸೇತುವೆ ಅದು ಏನೋ ಎತ್ತಿಸ್ಲಿಕ್ಕೆ ಏನಾದ್ರು?
ಇಲ್ಲ, ಈ ಸದ್ಯ ಏನಿಲ್ಲ ಅದು. ಅದನ್ನ ಇದ್ದಂಗ ಅದನ್ನ ಸೈಡ್ ಏನೋ ಎಲ್ಲ ಕಿತ್ತೋಗಿದೆ, ಅದನ್ನ ಸರಿಪಡಿಸಿ ಆ ಮೇಲೆ ಇರ್ತಕ್ಕಂಥ CC road ಅದನ್ನೆಲ್ಲ ಸರಿ ಮಾಡಿ ಮೋಟ್ರೇಬಲ್ ಮಾಡೋದು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.